ನಮಸ್ಕಾರ ಪ್ರಿಯ ವೀಕ್ಷಕರೇ, SK ಚಾನಲ್ಗೆ ಸ್ವಾಗತ. SIRUGUPPA ನಗರದ ಪ್ರವಾಸಿ ಮಂದಿರದಲ್ಲಿ ಶಿವಲೀಲಾ ಚಿತ್ರತಂಡ ಪತ್ರಿಕಾಗೋಷ್ಠಿ ನಡೆಸಿದರು. ಚಿತ್ರದ ನಿರ್ದೇಶಕ ನಿರ್ಮಾಪಕ ಅಶೋಕ್ ಜಯರಾಮ್ ಮಾತನಾಡಿ, ಮಂಗಳಮುಖಿಯರ ಆಧಾರಿತಗೊಂಡ ಶಿವಲೀಲಾ ಚಿತ್ರವು ಜನವರಿ 1, 2026ರಂದು ಬಿಡುಗಡೆಗೊಳ್ಳುತ್ತಿದೆ. ಈ ಚಿತ್ರದಲ್ಲಿ ವಿಶೇಷ ಪಾತ್ರದಲ್ಲಿ ಪದ್ಮಶ್ರೀ ಮಂಜಮ್ಮ ಜೋಗತಿ ನಟಿಸಿದ್ದಾರೆ. ನಾಯಕ ಪಾತ್ರದಲ್ಲಿ ದಿವಾಕರ್ ದಚ್ಚು, ಖಳನಾಯಕ ಪಾತ್ರದಲ್ಲಿ ಧನುಷ್ ಕುಮಾರ್ ಶೆಟ್ಟಿ, ನಾಯಕಿ ಪಾತ್ರದಲ್ಲಿ ಸಂಸ್ಕೃತಿ ಲಕ್ಷ್ಮಣ ಹಾಗೂ DOP Praveen Shetty, music director Ramesh Krishna, ಕಲಾವಿದರು ರಾಶಿ, ಭೀಮರಾವ್, ಕಂಬಳ್ಳಿ ಚಿನ್ನು, ನಿಖಿಲ್, ಭದ್ರಾ, ಅಯ್ಯೂಬ್, ಕಾಳಿಂಗ, ಚೈತನ್ ಬಳ್ಳಾರಿ ಇನ್ನು ಮುಂತಾದವರು ನಟಿಸಿದ್ದಾರೆ. ವಿಶೇಷತೆ ಏನೆಂದರೆ ಈ ಚಿತ್ರದಲ್ಲಿ ನಮ್ಮ SIRUGUPPAದ ಯುವಕರು ಸಹ ನಟಿಸಿದ್ದಾರೆ.
ಅವ್ರು ಕೊಡ್ತಿರೋ ಪ್ರೀತಿನ ನಾವೆಲ್ಲೂ ಎಕ್ಸ್ಪೆಕ್ಟು ಮಾಡಿರೋಕ್ಕಾಗಲ್ಲ, ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ.
ನಡೆದಾಡುವ ದೇವತೆ ನಮ್ಮ ಪದ್ಮಶ್ರೀ ಮಂಜಮ್ಮ ಜೋಗತಿ ಅವರು ನಮ್ಮ ಜೊತೆಲಿದ್ದಾರೆ. ಅವರ ಆಶೀರ್ವಾದದೊಂದಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಹಂಗೆ ಫಸ್ಟ್ ನನ್ನ ಹತ್ರ ಇವರು ಬಂದಾಗ ಇವರು ಒಂದು ಐದಾರು ಜನನ ಕರ್ಕೊಂಬಂದಿದ್ರು ಬೆಂಗಳೂರಿಂದ ನಮ್ಮವ್ರನ್ನ. ನನ್ನ ಹತ್ರ ಬಂದಾಗ ಹೇಳಿದರು, ಅಮ್ಮ ಈ ಥರ ಒಂದು ಕತೆ ಮಾಡ್ತಾ ಇದ್ದೀವಿ ಅಂತಂದಾಗ ನಾನು ಒಪ್ಕೊಂಡೆ. ನನಗೇನು ಬೇಡಪ್ಪ, ನಾನು ಬಂದು ಮಾಡಿಕೊಡ್ತೀನಿ.
ಹಾಗೆ ಶಿವಲೀಲಾ ಬೂದಿ ಮುಚ್ಚಿದ ಕೆಂಡ ಈ ಸಿನಿಮಾ ಬಂದು ಒಂದು ಮಂಗಳಮುಖಿಯರು ಅಂದರೆ ತೃತೀಯ ಲಿಂಗಿಗಳ ಒಂದು ಆಧಾರಿತ ಕಥೆ ಆಗಿರುತ್ತೆ. ಸಮಾಜದಲ್ಲಿ ಇವರಿಗೆ ಒಂದು ಗೌರವ ಸಿಗಬೇಕು, ಒಂದು ಪ್ರೀತಿ ಸಿಗಬೇಕು, ಒಂದು ಸ್ಥಾನ ಸಿಗಬೇಕು, ಆ ಒಂದು ನೆಲೆ ಸಿಗಬೇಕು ಅನ್ನೋದಕ್ಕೋಸ್ಕರ ಒಂದು ಈ ಚಿತ್ರೀಕರಣ ನಾವು ಕಥೆಯನ್ನು ತಗೊಂಡಿರ್ತೀವಿ. ಸೊ ನನ್ನ ಹೆಸರು ಅಶೋಕ್ ಜಯರಾಮ್ ಅಂತ, ನಿರ್ದೇಶಕ ಹಾಗೂ ನಿರ್ಮಾಪಕ. ಹಾಗೆ ನಮ್ಮ ಅಮ್ಮ ಅವರು ಪದ್ಮಶ್ರೀ ಪುರಸ್ಕೃತ, ನಿಮ್ಮೆಲ್ರಿಗೂ ಗೊತ್ತು, ಮಂಜಮ್ಮ ಜೋಗತಿ ಅವರು ಈ ಸಿನಿಮಾಗೆ ಒಂದು ಬೆನ್ನೆಲುಬಾಗಿ, ಒಂದು ದೇವತೆಯಾಗಿ ನಮ್ಮ ಆಶೀರ್ವಾದ ಮಾಡೋಕ್ಕಂತಾನೆ ಇರುವಂಥ ನಮ್ಮ ತಾಯಿಯವರು. ಹಾಗೆ ದಚ್ಚು ದಿವಾಕರು ನಮ್ಮ ಸಿನಿಮಾದ ನಾಯಕ ನಟನಾಗಿ ಕಾಣಿಸ್ಕೊಂಡಿರ್ತಾರೆ. ಹಾಗೆ ಧನುಷ್ ಕುಮಾರ್ ಡಿ ಶೆಟ್ಟಿ ಶಿರಸಿ ಭಾಗದವರು ಖಳನಾಯಕನ ನಟದಲ್ಲಿ ಕಾಣಿಸ್ಕೊಂಡಿರ್ತಾರೆ. ರಾಶಿ ಅಂತ ಇವರು ಖಳನಾಯಕಿಯಾಗಿ ಕಾಣಿಸ್ಕೊಂಡಿರ್ತಾರೆ. ಸೊ ಹಾಗೆ ರಾಜ್ಯಾದ್ಯಂತ ಬಿಡುಗಡೆ ಜನವರಿ 1ನೇ ತಾರೀಕು 2026 1ನೇ ತಾರೀಕಿಗೆ ಸಿನಿಮಾ ರಿಲೀಸ್ ಕೂಡ ಆಗ್ತಾ ಇದೆ. ಇದೇ 30ನೇ ತಾರೀಕು ಟೀಸರ್ ಕೂಡ ರಿಲೀಸ್ ಮಾಡ್ತಾ ಇದೀವಿ. ಎಲ್ಲ ಕಡೆ ಒಂದು ಒಳ್ಳೆ ಸುದ್ದಿ, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ಈ ಶಿವಲೀಲಾ ಸಿನಿಮಾಗೆ. ಸೊ ಇದು ನಮ್ಮ ಈ ಮುಖಾಂತರ, ನಿಮ್ಮ ಮಾಧ್ಯಮ ಮುಖಾಂತರ ಹೇಳೋದೇನು ಅಂತಂದ್ರೆ, ಇಂಥ ಸಿನಿಮಾಗಳಿಗೆ ಪ್ರೋತ್ಸಾಹಿಸಿ.
ಈಕ್ವಾಲಿಟಿಯಾಗಿ ಬೆಳಿಬೇಕು, ಬದುಕಬೇಕು. ನಾವು ಮಾಡುವಂಥ ಮೂವಿಗಳನ್ನ ನಾವು ನಾರ್ಮಲ್ ಆಗಿ ಇವಾಗ ಒಂದು ಪ್ರತಿಭಟನೆ ಮಂಗಳಮುಖಿ ಕಡೆ ಹೋರಾಟ ಮಾಡ್ತು ಅಂತಂದ್ರೆ 100 ಜನ ನೋಡ್ಬೋದು, 200 ಜನ ನೋಡ್ಬೋದು, 1000 ಜನ ನೋಡ್ಬೋದು. ಬಟ್ ಒಂದು ಮೂವಿ ಮಾಡ್ತು ಅಂತಂದ್ರೆ ಇಡೀ ಕರ್ನಾಟಕ ನೋಡುತ್ತೆ, ಇಡೀ ದೇಶ ನೋಡುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕತೆ ನಾವು ತಗೊಬಂದ್ರು. ಅದಕ್ಕೆ ಯಾವುದೇ ರೀತಿ ಖಂಡಿತ ಅಣ್ಣ, ನೀವು ಎಷ್ಟು ಮಾಡ್ತೀರ ನನ್ನ ಸಪೋರ್ಟ್ ನಂಗೆ ಇದ್ದೇ ಇರುತ್ತೆ ಅಣ್ಣ. ಇದರಲ್ಲಿ ನಂದು ಒಂದು ಮಂಗಳಮುಖಿಗೆ ಸಮಾನತೆ ಹೋಗೋದಕ್ಕೆ ನಂದು ಒಂದು ಸಣ್ಣ ಅಳಿಲು ಸೇವೆ ಆಗಿರುತ್ತೆ ಅನ್ನೋ ಥರ ನಾನು ಒಪ್ಕೊಂಡಿದ್ದೀನಿ.
ಇವರು ಮಂಗಳಮುಖಿ ಸಮುದಾಯದ ಮೇಲೆ ಪಾಯಿಂಟ್ ಆಫ್ ವ್ಯೂನೇ ಚೇಂಜ್ ಆಗುತ್ತೆ. ಅದು ಅವ್ರು ಏನು ಅಂತ ಹೇಳಿ ಮೂವಿಯಲ್ಲೇ ಪ್ರೂವ್ ಆಗುತ್ತೆ. ಈ ಮೂವಿಯಲ್ಲಿ ನಾನು ವಿಲನ್ ಆಗಿ ಆ್ಯಕ್ಟ್ ಮಾಡಿದ್ರೆ ತುಂಬ ಹೆಮ್ಮೆ ಇದೆ ಆ್ಯಕ್ಚುಲಿ.
ಇಷ್ಟು ದಿನ ಯಾರು ನಮ್ಮನ್ನು ಗುರುತಿಸಿದ್ದಾರೆ ಹೇಳಿ? ಯಾರು ಗುರುತಿಸಿಲ್ಲ. ಮಂಗಳಮುಖಿರಂದ್ರೆ ಭಿಕ್ಷಾಟನೆ, ಸೆಕ್ಸ್ ವರ್ಕು, ಮತ್ತೊಂದು ಮಗದೊಂದು ದುಡ್ಡು ಕಿತ್ಕೊಂತಾರೆ, ಹಂಗ್ ಮಾಡ್ತಾರೆ ಹಿಂಗ್ ಮಾಡ್ತಾರೆ ಅಂತ ಮಂಗಳಮುಖಿಯರ ಮೇಲೆ ದೂರ ಹಾಕದೇ ಆಗೋಗಿದೆ ನಮ್ಮ ಸಮಾಜ ಅಲ್ವಾ? ಇವತ್ತಿನ ದಿನ ನಮ್ಗೆ ಅವಕಾಶ ಸಿಕ್ಕಿ ನಾವು ಈ ಒಂದು ವೇದಿಕೆ ಕಲ್ಪಿಸ್ಕೊಂಡು ಒಂದು ಚಿತ್ರದಲ್ಲಿ ಅಭಿನಯ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಕಾರಣನೇ ನಮ್ಮ ಅಶೋಕ್ ಜಯರಾಮ್ ಸರ್.